ಶಾಸಕರುಗಳೆಲ್ಲನೂ ಅವ್ರು ನಾಲ್ಕು ತಂದಿದ್ದಾರೆ, ನಾನು ಐದು ತರೋಣ ಅಂತೇಳಿ ಆಂಬುಲೆನ್ಸ್ ತರ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕಾಗತ್ತೆ ಇವ್ರಿಗೆ. ಮೊದಲು ಆಂಬುಲೆನ್ಸ್ಗೆ ಜನ ಹೋಗ್ದಿದ್ದಂಗೆ ಒಳ್ಳೆ ನೀರನ್ನ ಕೊಟ್ಟು ಕಾಪಾಡ್ಕೊಳ್ಳೋದಕ್ಕೆ ಅವರು ಮೊದಲು ಆದ್ಯತೆ ಕೊಡಬೇಕು. ಅದು ಬಿಟ್ಟು ಯಾವುದೋ ಕೆಲಸಕ್ಕೆ ಬಾರದ ಕೆಲಸಗಳನ್ನ ಮಾಡ್ಕೊಂಡಿದ್ರೆ ಯಾರು ಇಲ್ಲಿ ಕೆಲಸಕ್ಕೆ ಬಾರದ ಜನ ಇಲ್ಲ, ಎಲ್ಲರೂ ನೋಡ್ತಾ ಇದ್ದಾರೆ. ದಂಗೆ ಏಳ್ತಾರೆ, ದಂಗೆ ಎದ್ದಾಗ ಗೊತ್ತಾಗತ್ತೆ ಇವರಿಗೆ ಜನರ ಶಕ್ತಿ ಏನು ಅಂತೇಳಿ. ಒಂದು ಸರಿ ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ನಮ್ಮ ಶಾಸಕರೇ ಆತ್ಮಾವಲೋಕನ ಮಾಡ್ಕೋಬೇಕು. ನೀರಾವರಿ ಅನ್ನೋ ಒಂದು ಅಸ್ತ್ರವನ್ನ ಇಟ್ಕೊಂಡು ಅವತ್ತು ಇವರು ಶಾಸಕರಾಗಿರುವಂಥದ್ದು. ಅವರೇ ಹೇಳಿದ್ದಾರೆ, ಏನು ಮೂರು ಹಂತದ ಶುದ್ಧೀಕರಣ ಆಗಿದ್ರೆ ಎಂತೆಂಥ ಕಾಯಿಲೆಗಳು ಬರುತ್ತೆ ಅಂತೆಲ್ಲ. ಪಾಪ ಮರ್ತೋದಂಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು. ಸ್ವಾಮಿ, ಮೊದ್ಲೊಂದ್ಸರಿ ನೆನ್ಪು ಮಾಡ್ಕೊಳ್ಳಿ. ಬರೀ ಗೆಲ್ಲಕ್ ಮೊದ್ಲೊಂದು ಮಾತು, ಗೆದ್ದ ಮೇಲೆ ಒಂದು ಮಾತು ಹೇಳೋದಲ್ಲ. ನೀವು ನಿಜವಾಗ್ಲೂ ಓಟ್ ಹಾಕಿರೋ ಜನ ಋಣ ತೀರಿಸ್ಬೇಕು ಅಂತಿದ್ರೆ, ಎಲ್ಲ ಸೋತು ಮನೆಗಳಲ್ಲಿ ಇದ್ದವ್ರನ್ನ ಗೆಲ್ಸ್ಕೊಂಡಿದ್ದಾರೆ ಜನ, ಹೊಸದಾಗಿ ಬಂದವ್ರನ್ನ ಗೆಲ್ಸ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಒಳ್ಳೆ ಆಡಳಿತ ಕೊಡ್ತಾರೆ ಅಂತ. ಆದ್ರೆ ನೀವು ಮಾಡ್ತಾ ಇರೋದು ಏನು? ನಿಮ್ಮ ಆತ್ಮಸಾಕ್ಷಿಯನ್ನ ನೀವು ಒಂದ್ಸರಿ ಕೇಳ್ಕೊಂಡು ಇವಾಗ್ಲೂ ಎಚ್ಚೆತ್ಕೊಳ್ದೇ ಇದ್ರೆ ಮುಂದಿನ ಪರಿಣಾಮ ನಿಮ್ಗೆ ಗೊತ್ತಾಗುತ್ತೆ. ಅವತ್ತು ಪ್ರಯೋಜನ ಇರಲ್ಲ ನೀವು ಆತ್ಮಾವಲೋಕನ ಮಾಡ್ಕೊಂಡು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಯಾರು ಸುಮ್ಮನೆ ಇಲ್ಲ ಇಲ್ಲಿ. ನೀರಾವರಿ ಹೋರಾಟ ಸಮಿತಿಯವರು ಸುಮ್ಮನೆ ಏನೋ ಪ್ರೆಸ್ ಮೀಟ್ ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ನಾವೆಲ್ಲ ಅಶಕ್ತರು, ನೀವು ಅಶಕ್ತರಾಗ್ತೀರ ನಾಳೆ ಬೆಳಗ್ಗೆ. ನಮ್ಮ ಬಲ ಏನು ಅಂತ ನಾವು ತೋರಿಸ್ತೀವಿ. ನಮ್ಮ ಹತ್ರ ಅಸ್ತ್ರ ಇದೆ, ಅಸ್ತ್ರ ಇದೆ ನಮ್ಮ ಹತ್ರ. ದಾಖಲಾತಿ ಸಮೇತ ನಾವೆಲ್ಲ ಇಟ್ಕೊಂಡಿದ್ದೀವಿ. ನಿಮ್ಮ ಹತ್ರ ಏನಾದ್ರೂ ದಾಖಲೆ ಇದ್ರೆ ತಗೊಂಡ್ ಬನ್ನಿ, ಇಲ್ದಿದ್ರೆ ಮಾಡಿರೋ ತಪ್ಪನ್ನು ಒಪ್ಕೊಂಡು ತಪ್ಪನ್ನು ತಿದ್ಕೊಳ್ಳಿ ಅಂತ ಕೊಟ್ಟ ಕೊಡೆಯ ಒಂದು ಎಚ್ಚರಿಕೆಯನ್ನ ನೀರಾವರಿ ಸಮಿತಿ ಕಡೆಯಿಂದ ನಾವು ಕೊಡ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರು ಗಮನಿಸಿದಿರಿ, ಇವತ್ತು ತ್ಯಾಜ್ಯ ನೀರನ್ನ ಕುಡಿಲಿಕ್ಕೂ ಅಲ್ಲ, ಕೃಷಿಗೂ ಅಲ್ಲ ಅಂತ ಆದೇಶ ಮಾಡಿದ್ದೀರಿ. ಕೆರೆಗಳಲ್ಲಿ ಕೊಳವೆ ಬಾವಿಗಳಿದೆ, ಆ ಕೊಳವೆ ಬಾವಿಗಳಿಂದ ನೀರು ಬಳಸ್ತಾ ಇದ್ದಾರೆ ಅಂತ ಹೇಳಿದಾಗ ಆ ನೀರನ್ನ ಬಳಸಬೇಡಿ ಅಂತ ಹೇಳಿದೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ಮಾಧ್ಯಮ ಮಿತ್ರರು ತಾವು ಈ ಸರ್ಕಾರಗಳು ಗಮನಿಸಬೇಕಾಗ್ತದೆ, ಯಾವ ಕೊಳವೆ ಬಾವಿಗಳು ಯಾವ ಕೆರೆಯಲ್ಲಿ ಇರ್ತದೋ ಅದೇನು ಸಪರೇಟ್ ಆಗಿ ಪ್ರತ್ಯೇಕವಾಗಿ ಒಂದು ಸಂಪು ತರ ಇರುತ್ತಾ? ಆ ಕೊಳವೆ ಬಾವಿಗಳ ಮುಖಾಂತರ ನೂರಾರು ಕಿಲೋಮೀಟರ್ಗಳು ಅಂತರ್ಜಲ ಅದು ಕಲುಷಿತ ನೀರು ಸೇರ್ತಾ ಇದೆ ಅನ್ನುವಂಥ ಸಾಮಾನ್ಯ ಪರಿಜ್ಞಾನ ಇಲ್ಲ. ಹಾಗಾಗಿ ಇವರಿಗೆ ಈ ಭಾಗದ ಜೀವ ಸಂಕುಲದ ಮೇಲೆ ಖಂಡಿತ ಇವರಿಗೆ ಯಾರಿಗೂ ಕೂಡ ಒಂದು ವಿಶ್ವಾಸ ಇಲ್ಲ. ಸಂಪೂರ್ಣ ಜೀವ ಸಂಕುಲನ್ನೇ ನಾಶ ಮಾಡಲಿಕ್ಕೆ ಹೊರಟಿರುವಂತದ್ದು ಬಹಳ ದುಃಖಕರ ಸಂಗತಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಯಾರೂ ಕೂಡ ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ವರ್ಷಗಳ ನಾವು ಹೋರಾಟ ಮಾಡಿ ಇಷ್ಟು ಹೇಳಿದ್ರು ಕೂಡ ಈ ಭಾಗವನ್ನ ಸಂಪೂರ್ಣ ನಾಶ ಮಾಡಲಿಕ್ಕೆ ಹೊರಟಿರುವಂತದ್ದು ಬಹಳ ದುಃಖ ತಂದಿದೆ ನಮ್ಮ ಹೋರಾಟಗಾರರಿಗೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವೆಲ್ಲ ಸಜ್ಜಾಗುವ ನಿಟ್ಟಿನಲ್ಲಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಇನ್ನೂ ಕೆಲವು ವಿಷಯಗಳನ್ನ ಮತ್ತು ಕೋಲಾರದವರು ಸೇರ್ಕೊಳ್ತಾರೆ. ಈಗ ಅಧ್ಯಕ್ಷರು ಸಂಪೂರ್ಣವಾಗಿ ಕೆಲವು ವಿಷಯಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಈಗ ಮುಂದುವರಿಸ್ತಾರೆ.